ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ಬದುಕು ಭಾವದ ಮೇಲೆ ನಿಂತಿದೆ. ಭಾವಗಳಲ್ಲಿ ಅತ್ಯಂತ ಮುಖ್ಯವಾಗಿರುವಂಥದ್ದು ನಂಬಿಕೆ. ನಂಬಿಕೆ ಎಷ್ಟು ಮುಖ್ಯವೋ ಅಪನಂಬಿಕೆ ಕೂಡ ಅಷ್ಟೇ ಮುಖ್ಯ. ಇದೆಷ್ಟು ಬೇಕು ಅದಷ್ಟೇ ಬೇಡ. ಕೆಲವು ಬಾರಿ ಅದು ಕೂಡ ಬೇಕಾಗ್ತದೆ, ಅಪನಂಬಿಕೆ ಕೂಡ ಬೇಕಾಗ್ತದೆ ಕೆಲವು ಬಾರಿ. ಹಾಗಾಗಿ ಆ ಕುರಿತು ಕಳೆದ ಎರಡು ಸಂದರ್ಭಗಳಲ್ಲಿ ಕೆಲವಾರು ಮಾತುಗಳನ್ನು ಆಡಿದ್ದೇವೆ. ಇವತ್ತು ಕೂಡ ಅದನ್ನೇ ಮುಂದುವರಿಸ್ತಾ ಇದ್ದೇವೆ. ರಾಮಾಯಣವನ್ನು ತೆಗೆದುಕೊಳ್ಳೋಣ. ನಂಬಿಕೆ ಅಪನಂಬಿಕೆ ರಾಮಾಯಣದಲ್ಲಿ ಹೇಗಿದೆ? ಹಾಗೆ ನೋಡಿದರೆ ರಾಮಾಯಣವೆಲ್ಲ ನಂಬಿಕೆಯ ಮಾತೇ ಹೌದು. ಎಲ್ಲರೂ ರಾಮನನ್ನು ನಂಬಿದ್ದಾರೆ. ರಾಮನು ಕೂಡ ತನ್ನ ಭಕ್ತರನ್ನು ಅವರಿಗೆ ಕೆಲಸ ಕೊಡುವಾಗ ಅವರನ್ನು ನಂಬಿಯೇ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಭಕ್ತ ಭಗವಂತನ ಮಧ್ಯೆ ಇರ್ತಕ್ಕಂಥ ನಂಬಿಕೆಯ ಪ್ರಶ್ನೆ ಅದು. ಭಕ್ತರ ಮಧ್ಯೆ ಪರಸ್ಪರ ನಂಬಿಕೆಯ ಪ್ರಶ್ನೆ ಕೂಡ ಹೌದು. ಇಡೀ ರಾಮಾಯಣವೇ ನಂಬಿಕೆಯ ಮೇಲೆ ಇರ್ತಕ್ಕಂಥದ್ದು. ಅದರಲ್ಲಿ ಕೆಲವು ಪಾತ್ರಗಳು ಮುಖ್ಯವಾಗಿ ಅವರಿಗೆ ಗೊತ್ತಿಲ್ಲ, ಅವರು ಕಂಡಿಲ್ಲ, ಆದರೂ ನಂಬಿದ್ದಾರೆ ಅಂಥ ಪಾತ್ರಗಳ ಬಗ್ಗೆ ಕೆಲವಾರು ಮಾತುಗಳನ್ನು ಇವತ್ತು ಮೊದಲಿಗೆ ಆಡಲಿಕ್ಕಿದ್ದೇವೆ. ಅದರಲ್ಲಿ ಶಬರಿಯ ಪಾತ್ರ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಶಬರಿಗೆ ನಂಬಿಕೆ ಏನು ಅಂದರೆ ರಾಮ ಬರ್ತಾನೆ ಅಂತ. ತನ್ನ ಗುಡಿಸಲಿಗೆ, ತನ್ನ ಕುಟೀರಕ್ಕೆ ರಾಮ ಬರ್ತಾನೆ. ಶಬರಿಯ ನಂಬಿಕೆ ಅದು. ಆ ನಂಬಿಕೆಗೆ ತರ್ಕ ಯುಕ್ತಿಗಳ ಆಧಾರವಿಲ್ಲ. ಈಗ ನೀವು ಹಾಗೆ ಆಲೋಚನೆ ಮಾಡಿ, ರಾಮ ಯಾಕೆ ಬರಬೇಕು ಶಬರಿಯ ಕುಟೀರಕ್ಕೆ? ರಾಮ ಬರಲಿಕ್ಕೆ ವ್ಯಾವಹಾರಿಕವಾಗಿ ಏನು ಕಾರಣ ಇದೆ? ಒಂದು ವೇಳೆ ಈಗ ಕೈಕೇಯಿ ವರವನ್ನೇ ಕೇಳದೇ ಇದ್ದಿದ್ರೆ ರಾಮ ಅಲ್ಲೇ ಪಟ್ಟಾಭಿಷೇಕವನ್ನು ಮಾಡ್ಕೊಂಡು ರಾಜನಾಗ್ತಾ ಇದ್ದ, ಕಾಡಿಗೆ ಬರ್ತಾ ಇರಲಿಲ್ಲ. ಹಾಗಾಗಿ ಶಬರಿಯನ್ನು ಕಾಣುವ ಪ್ರಮೇಯವೇ ಇಲ್ಲ. ಇರಲಿ, ಭರತ ಚಿತ್ರಕೂಟಕ್ಕೆ ಬರದೇ ಇದ್ದಿದ್ರೆ ಆಗಲೂ ಕೂಡ ರಾಮ ಈ ಕಡೆ ಬರ್ತಿರ್ಲಿಲ್ಲ, ಪಂಚವಟಿಯ ಕಡೆ ಬರ್ತಿರ್ಲಿಲ್ಲ, ಅಥವಾ ಋಷಿಮುಖ ಪರ್ವತದ ಕಡೆ ಬರ್ತಾ ಇರಲಿಲ್ಲ. ಯಾಕೆಂದರೆ ಚಿತ್ರಕೂಟ ಬಹಳ ಹಿಡಿಸಿತ್ತು ರಾಮನಿಗೆ.
ರಾಮಾಯಣದ ಅಯೋಧ್ಯಕಾಂಡದ ವರ್ಣನೆ ಗಮನಿಸಿದರೆ ಸ್ವರ್ಗವು ಅಯೋಧ್ಯೆಯು ಇದ್ರ ಮುಂದೆ ಅಲ್ಲ ಅಂತ ಹೇಳ್ತಾನೆ ರಾಮ. ಚಿತ್ರಕೂಟ ಪರ್ವತ ಮತ್ತು ಆ ಪರಿಸರದ ಕುರಿತು ಎಷ್ಟು ಅವನು ಸಂತೋಷಪಟ್ಟಿದ್ದ ಅಂದರೆ ಮತ್ತೆಲ್ಲ ಮರೆತು ಬಹಳ ಸಂತೋಷದಲ್ಲಿ ಆ ಮೂವರು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆದರೆ ಭರತ ಬಂದು ಹೋದಾಗ ಆ ಸೈನ್ಯ, ಆ ಆನೆಗಳು, ಕುದುರೆಗಳು, ಕಾಡೆಲ್ಲ ಸ್ವಲ್ಪ ಅಸ್ತವ್ಯಸ್ತ ಆಗಿರ್ತದೆ. ಹಾಗಾಗಿ ಅದು ಒಂದು ಕಾರಣ. ಇನ್ನೊಂದು ಕಾರಣ, ದಾರಿ ಗೊತ್ತಾಯಿತು. ಇಡೀ ಅಯೋಧ್ಯೆಗೆ ಕೋಸಲಕ್ಕೆ ರಾಮನಿರುವ ತಾವು, ರಾಮನಿರುವ ಸ್ಥಳ ಗೊತ್ತಾಯಿತು, ದಾರಿ ಗೊತ್ತಾಯಿತು. ದಿನ ಬೆಳಗಾದರೆ ಇನ್ನು ದರ್ಶನಕ್ಕೆ ಜನ ಬರ್ತಾರೆ, ಭೇಟಿ ಕೊಡ್ತಾ ಇರಬೇಕಾಗ್ತದೆ ಅಂತ ಅನಿಸ್ತು ರಾಮನಿಗೆ. ಹಾಗಾಗಿ ವನವಾಸಕ್ಕೆ ಬೇಕಾಗಿರ್ತಕ್ಕಂಥ ಏಕಾಂತ ಸಿಕ್ಕೋದಿಲ್ಲ. ಈ ಎರಡು ಕಾರಣಗಳಿಗೋಸ್ಕರವಾಗಿ ರಾಮನು ಚಿತ್ರಕೂಟವನ್ನು ಬಿಟ್ಟು ದಂಡಕಾರಣ್ಯವನ್ನು ಪ್ರವೇಶ ಮಾಡ್ತಾನೆ. ಒಂದು ವೇಳೆ ಭರತ ಚಿತ್ರಕೂಟಕ್ಕೆ ಬರುವ ಸಂದರ್ಭ ಇಲ್ಲದೇ ಇದ್ದರೆ ರಾಮ ಚಿತ್ರಕೂಟದಲ್ಲಿ ವನವಾಸವನ್ನು ಪೂರ್ಣ ಮಾಡ್ತಾ ಇದ್ದ. ಶಬರಿಗೆ ರಾಮ ಬರ್ತಾನೆ ಅಂತ ಗೊತ್ತಾಗಿದ್ದು ರಾಮ ಚಿತ್ರಕೂಟಕ್ಕೆ ಬಂದ ಒಂದು ರಾಮ ಆ ಮಾತು ಬಂದಿದ್ದು ಚಿತ್ರಕೂಟಕ್ಕೆ ರಾಮ ಬಂದ ಸಂದರ್ಭದಲ್ಲಿ. ಶಬರಿಯ ಗುರುಗಳು ಶಬರಿಗೆ ಹೇಳ್ತಾರೆ, ಒಂದು ದಿನ ರಾಮ ಬರ್ತಾನೆ ಇಲ್ಲಿಗೆ, ಅವನಿಗೆ ಆತಿಥ್ಯವನ್ನು ಮಾಡಿ ಅವನ ಸೇವೆಯನ್ನು ಮಾಡಿ ಮತ್ತೆ ನೀನು ಬಂದು ನಮ್ಮನ್ನು ಸೇರ್ಕೊಳ್ಬೇಕು ಅಂತ. ಅವರೆಲ್ಲ ಮುಕ್ತಿಯನ್ನು ಪಡೆದಿರ್ತಾರೆ. ಶಬರಿಯ ಗುರುಗಳೆಲ್ಲ ಮಹಾತಪಸ್ವಿಗಳವರೆಲ್ಲರೂ ಕೂಡ ರಾಮ ಚಿತ್ರಕೂಟಕ್ಕೆ ಬಂದ ಸಂದರ್ಭದಲ್ಲಿ ಅವರೆಲ್ಲ ಮುಕ್ತಿಯನ್ನು ಹೊಂದಿರ್ತಾರೆ. ಮುಕ್ತಿ ಹೊಂದುವ ಮೊದಲು ಶಬರಿಗೆ ಸೂಚನೆ ಕೊಟ್ಟಿರ್ತಾರೆ, ರಾಮ ಬರ್ತಾನೆ ಆತಿಥ್ಯ ಮಾಡು ಅಂತ. ನೋಡಿ, ಅವರ ವಾಕ್ಯವನ್ನು ಶಬರಿ ನಂಬಿದಾಳೆ, ರಾಮ ಬರ್ತಾನೆ ಅಂತ. ರಾಮನನ್ನು ಕಂಡಿಲ್ಲ, ನೇರ ಪರಿಚಯ ಇಲ್ಲ, ಏನೂ ಇಲ್ಲ. ಅಲ್ಲಿಂದ ಮುಂದಕ್ಕೆ ದಂಡಕಾರಣ್ಯಕ್ಕೆ ರಾಮ ಬಂದಿದ್ದೇನೋ ಹೋದು, ಆದರೆ ಶಬರಿಯಲ್ಲಿ ರಾಮ ಬರಬೇಕು ಅಂತೇನೂ ಇಲ್ಲ. ಯಾಕೆಂದರೆ ಮತ್ತೆ ದಂಡಕಾರಣ್ಯದಲ್ಲಿ ಬೇರೆ ಬೇರೆ ಋಷಿಗಳ ಆಶ್ರಮದಲ್ಲಿ ವಾಸ ಮಾಡ್ತಾನೆ ಅವನು. ಕೆಲವು ಕಡೆ 1 ವರ್ಷ, ಕೆಲವು ಕಡೆ 6 ತಿಂಗಳು, ಕೆಲವು ಕಡೆ 15 ದಿನ, ಕೆಲವು ಕಡೆ 3 ತಿಂಗಳು, ಬೇರೆ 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 ಆಶ್ರಮಗಳಲ್ಲಿ ವಾಸ ಮಾಡ್ತಾ ಹೋಗ್ತಾನೆ. 13 ವರ್ಷ ಹೀಗೆ ಕಳೆಯಿತು. 14ನೇ ವರ್ಷ ಆರಂಭ ಆಗುವಾಗ ಅಗಸ್ತ್ಯಾಶ್ರಮಕ್ಕೆ ಭೇಟಿ ಕೊಡ್ತಾನೆ ರಾಮ. ಅಗಸ್ತ್ಯರು ಇಲ್ಲೇ ವಾಸ ಮಾಡು ಅಂತ ಹೇಳ್ತಾರೆ, ನನ್ನ ಆಶ್ರಮದಲ್ಲೇ ಇರು ಅಂತ ಹೇಳ್ತಾರೆ. ಆದರೆ ಬೇಡ, ಬೇರೆ ಜಾಗ ತೋರಿಸಿ ಅಂತ ರಾಮ ಕೇಳ್ಕೊಂಡಾಗ ಪಂಚವಟಿಯನ್ನು ತೋರಿಸ್ತಾರೆ. ಪಂಚವಟಿಯಲ್ಲಿ ರಾಮ ವಾಸ ಮಾಡ್ತಾನೆ. ಪಂಚವಟಿಯಲ್ಲಿ ರಾಮ ವಾಸ ಮಾಡುವಾಗ ವನವಾಸದ ಕೊನೆಯ ಹಂತ ಅದು. ಇನ್ನೊಂದು 1.5 ವರ್ಷ ಹೀಗೆಲ್ಲ ಉಳಿದಿರ್ಬೋದು ಅಷ್ಟೇ, ಹೆಚ್ಚಿನ ಭಾಗ ಕಳೆದೋಗಿದೆ. ಪಂಚವಟಿಯಲ್ಲಿ ಆಶ್ರಮ ಕಟ್ಟಿಕೊಂಡು, ವ್ಯವಸ್ಥಿತವಾಗಿ ಆಶ್ರಮ ಕಟ್ಟಿಕೊಂಡು ವಾಸ ಮಾಡ್ತಾ ಇರ್ತಾರೆ. ಅಲ್ಲಿಂದ ಮತ್ತೆಲ್ಲೂ ಹೋಗುವಂಥ ಪ್ರಮೇಯ ಏನೂ ಇಲ್ಲ. ಆ ಪ್ರಮೇಯ ಯಾವಾಗ ಬಂತು ಅಂದರೆ ಸೀತಾಪಹರಣವಾದಾಗ ಅನಿವಾರ್ಯವಾಗಿ ರಾಮ ಹುಡುಕಿಕೊಂಡು ಹೋಗ್ತಾನೆ. ಅಲ್ಲಿಂದ ದಕ್ಷಿಣ ದಿಕ್ಕಿಗೆ, ಪಂಚವಟಿಯಿಂದ ದಕ್ಷಿಣ ದಿಕ್ಕಿಗೆ ಸೀತೆಯನ್ನು ಅನ್ವೇಷಣೆ ಮಾಡ್ತಾ ಮಾಡ್ತಾ ಹುಡ್ಕೊಂಡು ಹೋಗ್ತಾನೆ. ಒಂದು ವೇಳೆ ಸೀತಾಪಹರಣ ಆಗದೇ ಇದ್ದರೆ ಆಗಲೂ ಪಂಪಾ ತೀರಕ್ಕೆ, ಋಷ್ಯಮುಖ ಪರ್ವತದ ಪರಿಸರಕ್ಕೆ, ಶಬರಿ ಆಶ್ರಮಕ್ಕೆ ರಾಮ ಬರಲಿಕ್ಕೆ ಏನೂ ಕಾರಣ ಇಲ್ಲ.
ಸೀತಾಪಹರಣವಾದಾಗ ಜಟಾಯು ಆ ದಿಕ್ಕನ್ನು ತೋರಿಸ್ತಾನೆ. ದಕ್ಷಿಣ ದಿಕ್ಕಿಗೆ ಸೀತೆಯನ್ನು ರಾವಣ ಕದ್ದೊಯ್ದಿದ್ದಾನೆ ಅಂತ ತೋರಿಸಿದಾಗ ಆ ದಿಕ್ಕಿನಲ್ಲಿ ಹುಡುಕ್ತಾ ಹುಡುಕ್ತಾ ಮುಂದೆ ಬರ್ತಾ ಇರ್ತಾರೆ. ಕಬಂಧನ ದರ್ಶನ ಆಯಿತು ಮಧ್ಯದಲ್ಲಿ, ಕಬಂಧನ ಮೋಕ್ಷವೂ ಆಯಿತು. ಮುಕ್ತಿ ಹೊಂದುವ ಕದಂಬ ದಾರಿ ತೋರಿಸ್ತಾನೆ. ಋಷ್ಯಮೂಕ ಪರ್ವತದಲ್ಲಿ ಸುಗ್ರೀವನೆಂಬವನಿದ್ದಾನೆ, ಅವನು ಮತ್ತು ಅವನ ಸಹಚರರು ನಿನ್ನ ಸೇವೆಯನ್ನು ಮಾಡ್ತಾರೆ, ಸೀತಾನ್ವೇಷಣದಲ್ಲಿ ಅವರು ಸಹಾಯ ಮಾಡ್ತಾರೆ, ಹಾಗಾಗಿ ನೀನು ಆ ಕಡೆಗೆ ಹೋಗು ಎಂಬುದಾಗಿ ಈ ಋಷ್ಯಮೂಕ ಪರ್ವತದ ಪರಿಸರ, ಶಬರಿಯ ಆಶ್ರಮ, ಇದನ್ನು ಕಬಂಧ ತೋರಿಸ್ತಾನೆ. ಆ ಕಡೆಗೆ ಹೋಗುವಂತೆ ರಾಮನಿಗೆ ಸೂಚನೆ ಕೊಡ್ತಾನೆ. ಇಷ್ಟೆಲ್ಲ ಆಗಿ ರಾಮನು ಶಬರಿ ಆಶ್ರಮಕ್ಕೆ ಬಂದಿರುವಂಥದ್ದು ಅಂತ. ಅಂದ್ರೆ ನಂಬಿಕೆಯ ಬಲ ನೋಡಿ ಅಂತ, ಅದು ಹೇಗೆ ಭಗವಂತನನ್ನು ಕೂಡ ಕರ್ಕೊಂಡು ಬರ್ತದೆ ಅಂತ. ಪಾಪ ಈ ಶಬರಿ ಪ್ರತಿನಿತ್ಯ ಕೊಳದಲ್ಲಿ ಮುಳುಗಿ ಮಿಂದು, ಬಿಳಿ ನಾರು ಮಡಿಯನ್ನುಟ್ಟು, ಇದೆಲ್ಲ ಮಾಡ್ಕೊಂಡು ಪ್ರತಿದಿನ ಹಣ್ಣು ಹಂಪಲುಗಳನ್ನು ಆಯ್ದು ತಂದು, ತನಿವಣ್ಣನ ಆಯ್ದು ತಂದು ಪ್ರತಿನಿತ್ಯ ಪ್ರದಕ್ಷಿಣೆ ಮಾಡ್ತಾಳೆ, ಪ್ರತಿನಿತ್ಯ ರಂಗೋಲಿ ಹಾಕ್ತಾಳೆ ಅಂಗಳಕ್ಕೆ, ಪ್ರತಿನಿತ್ಯ ಸ್ನಾನ ಮಾಡ್ತಾಳೆ, ಪ್ರತಿನಿತ್ಯ ರಾಮನ ಧ್ಯಾನ ಮಾಡ್ತಾಳೆ, ರುಚಿ ರುಚಿಯಾದ ಹಣ್ಣುಗಳನ್ನು ಸಂಗ್ರಹಿಸಿ ತರ್ತಾಳೆ, ರುಚಿ ನೋಡಿ ಇಡ್ತಾಳೆ, ಇದು ರಾಮನಿಗೆ, ಇದು ರಾಮನಿಗೆ, ವರ್ಷಾನುಗಟ್ಟಲೆ. ಅದೇನೋ ಒಂದು ನಂಬಿಕೆ ಅದು ಅಂತ. ನಮಗೊಂದು ಗಂಟೆ ಕಾಯಲಿಕ್ಕೆ ಸಹನೆ ಇಲ್ಲ, 10 ನಿಮಿಷ ಕಾಯಲಿಕ್ಕೆ ನಮಗೆ ಸಹನೆ ಇಲ್ಲ. ಆದರೆ ವರ್ಷಾನುಗಟ್ಟಲೆ ಶಬರಿ ಕಾಯ್ತಾಳೆ. ನಮಗಾದ್ರೆ ಗೊತ್ತಿದ್ದು ಕಾಯ್ತೇವೆ ನಾವು, ಇಂತಿಷ್ಟು ಹೊತ್ತಿಗೆ ಇಂಥದ್ದು ಸಿಗ್ತದೆ, ಸಿಕ್ಕೇ ಸಿಗ್ತದೆ ಅಂತ ಗೊತ್ತಿರ್ತದೆ ನಮಗೆ. ಆದರೆ ಶಬರಿಗೆ ಏನೂ ಗೊತ್ತಿಲ್ಲ. ಅಂದರೆ ರಾಮ ಬರ್ತಾನೋ ಬರೋದಿಲ್ವೋ, ಬರಲಿಕ್ಕೆ ಕಾರಣಗಳೇನು ಇಲ್ವಾ? ಹಾಗೆ ನೋಡಿದರೆ ವಿಷಯ ದೃಷ್ಟಿಯಿಂದಲೇ ನೋಡಿದರೆ ಬರಲಿಕ್ಕೇನು ಸಂದರ್ಭವೇ ಇಲ್ಲ. ಸಂದರ್ಭವು ಸೃಷ್ಟಿಯಾಯಿತು, ಸಂದರ್ಭವು ಏರ್ಪಟ್ಟಿತು ಅಂತ. ಯಾಕೆಂದರೆ ನಂಬಿಕೆ ದೊಡ್ಡದು, ನಂಬಿಕೆಗಿರುವ ಬಲ ಅದು ಅಂತ. ಅಲ್ಲೇ ಪಕ್ಕದಲ್ಲಿ ಸುಗ್ರೀವ ಹನುಮಂತ ಇದ್ದಾರೆ, ಅವರು ಅವ್ಯಕ್ತ ಪ್ರತೀಕ್ಷೆಯಲ್ಲಿದ್ದಾರೆ. ಸುಗ್ರೀವನಿಗೂ ಗೊತ್ತಿಲ್ಲ ರಾಮ ಬರ್ತಾನೆ, ತನ್ನ ಅಜ್ಞಾತವಾಸ ಮುಗೀತದೆ, ತಾನು ಮತ್ತೆ ರಾಜನಾಗ್ತಾನೆ. ಸುಗ್ರೀವನಿಗೇನು ಗೊತ್ತು? ಆಯುಸ್ಸಿಡೀ ಇನ್ನು ಋಷ್ಯಮುಖ ಪರ್ವತದಲ್ಲಿ ವಾಸ ಮಾಡೋದನ್ನು ಕಲ್ಪನೆ ಸುಗ್ರೀವ. ಇದೇ ತನ್ನ ಜೀವನ ಅಂತ. ಹೊರಗೆ ಬರುವಂತಿಲ್ಲ, ಬೆಟ್ಟ ಹಿಡಿದು ಬಂದರೆ ವಾಲಿಯ ಭಯ. ಮತಂಗಾಶ್ರಮದ ಪರಿಸರ, ಋಷ್ಯಮುಖ ಪರ್ವತ, ಇಲ್ಲಿ ಮಾತ್ರ ಸುಗ್ರೀವ ವಾಸ ಮಾಡಬಹುದು. ಹೊರಗೆ ಬಂದರೆ ವಾಲಿಯ ಭಯ ಅವನಿಗೆ, ಒಂದು ಬಗೆಯ ಜೈಲು ಅದು. ಮತಂಗಾಶ್ರಮದ ಪರಿಸರವನ್ನು ಬಿಟ್ಟು ಹೊರಗೆ ಬರುವಂತಿಲ್ಲ, ವಾಲಿ ಒಳಗೆ ಬರುವಂತಿಲ್ಲ. ಯಾಕೆಂದರೆ ಶಾಪ ಇದೆ ವಾಲಿಗೆ, ಮತಂಗ ಮಹರ್ಷಿಗಳ ಶಾಪ ಇದೆ. ಒಳ ಬಂದರೆ ನಿನ್ನ ತಲೆ ಒಡೆದು ಚೂರಾಗಲಿ ಅಂತ ಶಾಪ ಕೊಟ್ಟಿರ್ತಾರೆ ಅವರು. ಆ ಶಾಪ ಸುಗ್ರೀವನಿಗೆ ರಕ್ಷೆ. ಹಾಗಾಗಿ ಇವರೂ ಗೊತ್ತಿಲ್ಲದೆ ಕಾಯ್ತಾ ಇದ್ದಾರೆ, ಹಾಗಂತ ಕಾಯೋದು ಗೊತ್ತಿಲ್ಲ ಅವರಿಗೆ, ಅವ್ರ ಪಾಡಿಗೆ ಅವ್ರು ಇದ್ದಾರೆ ಅಷ್ಟೇ. ಆದರೆ ಶಬರಿ ಹಾಗಲ್ಲ, ರಾಮ ಬರ್ತಾನೆ, ರಾಮ ಬರ್ತಾನೆ.
ಯಾಕೆ ಇದನ್ನು ನಾವು ನೆನಪು ಮಾಡಿಕೊಂಡು ಅಂದರೆ, ನಿಜವಾದ ನಂಬಿಕೆ ಹೇಗಿರ್ತದೆ ಅಂದರೆ ಅದಕ್ಕೆ ತರ್ಕ ಇಲ್ಲ, ಯುಕ್ತಿ ಇಲ್ಲ, ಸಾಕ್ಷ್ಯಾಧಾರಗಳಿಲ್ಲ, ಆದರೂ ನಂಬ್ತಾನೆ ಅಂತ, ಭರವಸೆ ಆದರೂ ಕೂಡ ಇರ್ತದೆ ಅಂತ. ಅದು ನಿಜವಾದ ನಂಬಿಕೆ. ಬಾಹ್ಯವಾಗಿ ಕಾರಣಗಳಿಲ್ಲ, ಆದರೂ ಕೂಡ ಮನಸ್ಸು ದೃಢವಾದ ತೀರ್ಮಾನಕ್ಕೆ ಬಂದಿರ್ತದೆ ಅಂತ, ಹೀಗಾಗ್ತದೆ ಅಂತ, ಅದು ನಂಬಿಕೆ ಅಂತ. ಶಬರಿಯ ನಂಬಿಕೆ ಇಂಥದ್ದು ಅಂತ. ಅದಿಲ್ಲದೆ ಇದ್ದರೆ ಹೇಗೆ ರಾಮ ಇಲ್ಲಿಗೆ ಬರುವಂಥದ್ದು? ರಾಮ ಬರಲಿಕ್ಕೆ 100 ಕಾರಣ ಇರ್ಬೋದು, ಆದರೆ ಒಂದು ಮುಖ್ಯವಾದ ಕಾರಣ ದಕ್ಷಿಣಕ್ಕೆ ರಾಮ ಬರಲಿಕ್ಕೆ ಒಂದು ಅತ್ಯಂತ ಮುಖ್ಯವಾದ ಕಾರಣ ಶಬರಿಯ ಭಕ್ತಿ. ಅದು ರಾಮನನ್ನು ಸೆಳೆದು ಕರೆತಂದಿತು. ಅಯೋಧ್ಯೆಯಿಂದ ಚಿತ್ರಕೂಟಕ್ಕೆ, ಚಿತ್ರಕೂಟದಿಂದ ದಂಡಕಾರಣ್ಯಕ್ಕೆ, ದಂಡಕಾರಣ್ಯದಿಂದ ಪಂಚವಟಿಗೆ, ಪಂಚವಟಿಯಿಂದ ಋಷ್ಯಮೂಕ ಪರ್ವತದ ಪರಿಸರಕ್ಕೆ, ಪಂಪಾ ತೀರಕ್ಕೆ ರಾಮನನ್ನು ಕರೆತಂದಿತು. ಹಾಗಾಗಿ ನೀವು ಭಕ್ತಿಯಲ್ಲಿದ್ದರೆ, ನಂಬಿಕೆಯಲ್ಲಿದ್ದರೆ ದೇವರು ನಿಮ್ಮ ಮನೆಗೆ ಬರ್ತಾನೆ, ನಿಮ್ಮ ಮನಕ್ಕೆ ನಿಮ್ಮ ಮನೆಗೆ ಬರ್ತಾನೆ. ಅದಕ್ಕೆ ದೊಡ್ಡ ಉದಾಹರಣೆ ಶಬರಿ. ಇನ್ನೊಂದು ಉದಾಹರಣೆ ವಿಭೀಷಣ. ಶಬರಿಯ ಉದಾಹರಣೆಗೂ ವಿಭೀಷಣನ ಉದಾಹರಣೆಗೂ ಸ್ವಲ್ಪ ವ್ಯತ್ಯಾಸ ಇದೆ. ಶಬರಿಗೆ ಏನು ಗೊತ್ತಿಲ್ಲದೆ ಕಾಯ್ತಾಳೆ ಶಬರಿ, ರಾಮ ಎಲ್ಲಿದ್ದಾನೆ, ಯಾಕೆ ಬರ್ತಾನೆ ಅನ್ನೋ ಕಾರಣ ಕಾರ್ಯಕಾರಣ ಇಲ್ಲದೆ ಕಾಯ್ತಾಳೆ. ಆದರೆ ವಿಭೀಷಣ ಕುರಿತಾಗಿ ಹೋಗ್ತಾನೆ, ರಾಮನಿರುವಲ್ಲಿಗೆ ಹೋಗ್ತಾನೆ. ಶಬರಿ ಇರುವಲ್ಲಿಗೆ ರಾಮ ಬರ್ತಾನೆ, ವಿಭೀಷಣ ರಾಮನಿರುವಲ್ಲಿಗೆ ಹೋಗ್ತಾನೆ. ಆದರೆ ವಿಭೀಷಣದ್ದು ವಿಶೇಷ ಇದೆ. ವಿಶೇಷ ಏನು ಅಂದರೆ, ವಿಭೀಷಣ ಎಲ್ಲವನ್ನೂ ತೊರೆದು ಬರುವಂಥದ್ದು. ಲಂಕೆಯನ್ನು, ತನ್ನ ಸಚಿವ ಪದವಿಯನ್ನು, ಲಂಕೆಯ ಸಚಿವ ಪದವಿಯನ್ನು, ಅಣ್ಣ ತಮ್ಮ ಬಾಂಧವ್ಯವನ್ನು, ಹೆಂಡತಿ ಮಕ್ಕಳು, ಮನೆ, ಊರು ಎಲ್ಲವನ್ನೂ ತೊರೆದು ವಿಭೀಷಣ ಬರುವಂಥದ್ದು. ಎಲ್ಲಿಗೆ? ರಾಮನಿರುವಲ್ಲಿಗೆ. ಹಾಂ, ಹೋಗಲಿ, ರಾಮನ ಪರಿಚಯ ಇದೆಯಾ, ರಾಮನ ಜೊತೆ ಮಾತುಕತೆ ಆಗಿದೆಯಾ ಅಂದರೆ, ಈಗೆಲ್ಲ ನೋಡಿ ಪಕ್ಷಾಂತರ ಆಗುವಾಗ ಮೊದಲು ಮಾತುಕತೆಗಳಾಗಿರ್ತದೆ. ಒಂದನೇ ಸುತ್ತು, ಎರಡನೇ ಸುತ್ತು, 12ನೇ ಸುತ್ತು, 16ನೇ ಸುತ್ತು ಮಾತುಕತೆಗಳಾದ ಬಳಿಕ ಭರವಸೆಗಳೆಲ್ಲ ಸಿಗುವಷ್ಟು ಸಿಕ್ಕಿದ ಮೇಲೆ ಈ ಪಕ್ಷದಿಂದ ಆ ಪಕ್ಷಕ್ಕೆ ಹಾರುವುದು, ಅದನ್ನು ಕಾಣ್ತೇವೆ ನಾವು ಇವತ್ತು. ಆದರೆ ಅವತ್ತು ವಿಭೀಷಣ ಬರುವಾಗ ರಾಮನ ಪರಿಚಯ ಇಲ್ಲ, ಬೆಳಕೆ ಇಲ್ಲ, ರಾಮನನ್ನು ಮೊದಲು ನೋಡಿಲ್ಲ ಅವನು. ಎಂಥ ನಂಬಿಕೆ ಇದು ಅಂತ ಸ್ವೀಕರಿಸ್ತಾನೋ ಇಲ್ಲೋ ಗೊತ್ತಿಲ್ಲ. ಯಾಕೆ ಸ್ವೀಕರಿಸ್ಬೇಕು? ಇನ್ನೇನು ಯುದ್ಧ ಪ್ರಾರಂಭ ಆಗುವ ಹೊತ್ತಿಗೆ ಶತ್ರು ಪಕ್ಷದಿಂದ ಯಾರನ್ನಾರು ಸ್ವೀಕರಿಸ್ತಾರ? ಅದು ಪ್ರಧಾನ ಶತ್ರುವಿನ ಸಾಕ್ಷಾತ್ ತಮ್ಮ ಒಳಹೊಕ್ಕು ಇರಿದರೆ, ದ್ರೋಹ ಮಾಡಿದರೆ ಈ ಪ್ರಶ್ನೆಯನ್ನು ಎಲ್ಲ ಕಪಿಮುಖ್ಯರು ಎತ್ತಿದ್ದಾರೆ. ವಿಭೀಷಣನನ್ನು ಸ್ವೀಕಾರ ಮಾಡೋದಕ್ಕೆ ಸುಗ್ರೀವ ಒಪ್ಪಲಿಲ್ಲ, ಜಾಂಬವಂತನೋ ಅಂಗದನೋ ಅಥವಾ ಇನ್ನಿತರ ಅನೇಕ ಕಪಿವೀರರು, ಮೈಂದ, ದ್ವಿವಿಧ ಇತ್ಯಾದಿಗಳು ಯಾರೂ ಒಪ್ಪಲಿಲ್ಲ. ಕೆಲವರು ಅವನನ್ನು ದಂಡಿಸಿ ಅಂತಂದ್ರು, ಹೇಳಿ ಕೇಳಿ ಶತ್ರು ದಂಡಿಸಿ ಬಿಡಿ ಅವನನ್ನು, ವಧಿಸಿ ಅವನನ್ನು ಅಂತ. ಇನ್ನು ಕೆಲವರು ನಾವು ಸ್ವೀಕಾರ ಮಾಡೋದು ಬೇಡ ಅಂತ, ಮತ್ತು ಕೆಲವರು ಸ್ವೀಕಾರ ಮಾಡಬಹುದು, ಆದರೆ ಒಂದೇ ಸರ್ತಿ ಅಲ್ಲ, ಅವನ ಹಿಂದೆ ಜನ ಬಿಟ್ಟು, ಅವನ ಹಿಂದೆ ಗುಪ್ತಚರರನ್ನು ಬಿಟ್ಟು ಕೆಲವಾರು ಕಾಲ ಪರೀಕ್ಷೆ ಮಾಡಬೇಕು, ಆಮೇಲೆ ಸ್ವೀಕಾರ ಮಾಡಬಹುದು, ಅದರ ಹೊರತು ಸ್ವೀಕಾರ ಮಾಡುವಂತೆ ಇಲ್ಲ ಅಂತ ಇನ್ನು ಕೆಲವರು. ಹನುಮಂತನೊಬ್ಬ ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ವನು, ವಿಭೀಷಣನ ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ದು ಹನುಮಂತ ಮಾತ್ರ. ಅದನ್ನು ಬಿಟ್ಟರೆ ರಾಮ ಹೇಳ್ತಾನೆ ಇಲ್ಲ ಸ್ವೀಕಾರ ಮಾಡಬೇಕು ಅಂತ. ಮತ್ತು ಉಳಿದಂತೆ ಇಡೀ ರಾಮನ ಬಳಗ ವಿರೋಧ, ಸ್ವೀಕಾರ ಮಾಡಬಾರದು ವಿಭೀಷಣನನ್ನು ಅಂತ. ಯಾವ ಧೈರ್ಯದಲ್ಲಿ ವಿಭೀಷಣ ಈ ಕಡೆ ಬಂದನೋ, ಅಲ್ಲಿಂದ ಇಲ್ಲಿಗೆ ಬರುವಾಗ ಬುದ್ಧಿಗೆ ನಿಲುಕುವಂಥ ಕಾರಣಗಳು ಯಾವುದೂ ಇಲ್ಲ ಅಂತ. ಹೇಗೆ ರಾಮ ಸ್ವೀಕಾರ ಮಾಡಬೇಕು? ಆ ಹೊತ್ತಿಗೆ ಶತ್ರುಪಕ್ಷದಿಂದ ಬಂದವನನ್ನು ಯಾವ ಕಾರಣಕ್ಕೆ ಸ್ವೀಕಾರ ಮಾಡಬೇಕು? ರಾಮನಿಗೆ ಸೈನ್ಯದಲ್ಲಿ ಏನು ಕೊರತೆ ಇಲ್ಲ. ವಿಭೀಷಣ ಬಂದು ಯುದ್ಧ ಗೆಲ್ಲಬೇಕಾಗಿರ್ತಕ್ಕಂಥ ಸಂದರ್ಭ ಇಲ್ಲ ರಾಮನಿಗೆ. ಬೇಕಾದಷ್ಟು ಮಹಾವೀರರ ಪಡೆಯೇ ರಾಮನ ಬಳಿ ಇದೆ, ಮತ್ತು ಸೈನ್ಯವೇ ಬೇಡ. ರಾಮ ಧನುಸ್ಸನ್ನು ಎತ್ತು ನಿಂತರೆ ಅವನೊಬ್ಬನೇ ಸಾಕು, ಮತ್ತೆ ಯಾರೂ ಬೇಡ. ಹಾಗಿರುವಾಗ ವಿಭೀಷಣನ ಅಪೇಕ್ಷೆ ಏನಿರ್ತದೆ ಅಲ್ಲಿ? ಯಾವ ಧೈರ್ಯದಲ್ಲಿ ಬಂದ ಅವನು? ಏನು ನಂಬಿಕೆ ಅದು? ಎಲ್ಲವನ್ನೂ ಬಿಟ್ಟು ಬರಬೇಕಾದ್ರೆ ಮತ್ತೆ ಮರಳಿ ಹೋಗುವ ಪರಿಸ್ಥಿತಿಯೇ ಇಲ್ಲ. ಯಾಕೆಂದ್ರೆ ಆ ಪ್ರಮಾಣದಲ್ಲಿ ರಾಮನಿಗೂ ರಾವಣನಿಗೂ ಮತ್ತು ವಿಭೀಷಣನಿಗೂ ವಿರೋಧ ಬಂದುಬಿಟ್ಟಿದೆ. ಇದೇ ಕಾರಣಕ್ಕೆ ತುಂಬಿದ ಸಭೆಯಲ್ಲಿ ರಾಮನ ಪರವಾಗಿ ವಿಭೀಷಣ ವಾದ ಮಾಡ್ತಾನೆ. ಅಣ್ಣನಿಗೆ ನೀನು ಮಾಡಿದ್ದು ತಪ್ಪು ಅಂತ ಹೇಳ್ತಾನೆ. ಸೀತೆಯನ್ನು ಮರಳಿ ಒಪ್ಪಿಸಬೇಕು ರಾಮನಿಗೆ ನೀನು ಎಂಬುದಾಗಿ ಹೇಳಿದ ಕಾರಣ ಅಣ್ಣ ತಮ್ಮಂದಿರ ಮಧ್ಯೆ ಅಷ್ಟು ದೊಡ್ಡ ಕೋಲಾಹಲ ಏರ್ಪಟ್ಟಿತು. ತುಂಬಿದ ಸಭೆಯಲ್ಲಿ ರಾವಣನೋ ಪ್ರಹಸ್ತನೋ ಇಂದ್ರಜಿತವೋ ಇವರೆಲ್ಲ ಮುಗಿಬಿದ್ರು ವಿಭೀಷಣನ ಮೇಲೆ. ಒಬ್ಬನ ವಿಭೀಷಣ ಒಂಟಿಯಾಗಿ ವಾದ ಮಾಡ್ತಾನೆ ವಿಭೀಷಣ, ಉಳಿದವರೆಲ್ಲ ಅವನ ವಿರುದ್ಧ. ಇಂಥ ಪರಿಸ್ಥಿತಿ ಇತ್ತು. ಆದರೆ ಸತ್ಯದ ಪರವಾಗಿ ಧರ್ಮದ ಪರವಾಗಿ ಇರಬೇಕು ಅನ್ನೋ ಒಂದು ಛಲ ಎಂಥ ಒಂದು ಬಲವತ್ತರವಾಗಿತ್ತು ಅಂದರೆ ಎಲ್ಲವನ್ನು ತ್ಯಾಗ ಮಾಡ್ತಾನೆ. ಅವನಿಗೇನು ಕೊರತೆ ಇತ್ತು? ಲಂಕೆಯಲ್ಲಿ ತುಂಬ ಗೌರವವಿತ್ತು ವಿಭೀಷಣನಿಗೆ. ರಾವಣ ಕೂಡ ಸ್ವಲ್ಪ ಭಯಪಡ್ತಾ ಇದ್ದ. ವಿಭೀಷಣ ಅಂದರೆ ಅದು ಬಲದ ಕಾರಣಕ್ಕೆ ಬರುವ ಭಯ ಅಲ್ಲ, ಒಳ್ಳೆತನ, ಪ್ರಾಮಾಣಿಕತೆ, ಸಚ್ಚಾರಿತ್ರ್ಯ, ಅದರಿಂದ ಬರ್ತಕ್ಕಂಥ ಒಂದು ರೀತಿಯ ಒಂದು ದಿಗಿಲು ಅಂತ. ಹಾಗಾಗಿ ಸ್ವಲ್ಪ ವಿಭೀಷಣ ಅಂದರೆ ರಾವಣ ಹಿಂದೆ ಮುಂದೆ ನೋಡ್ತಾ ಇದ್ದ, ಉಳಿದವರಾದರೆ ವಿಷಯ ಬೇರೆ. ಇಡೀ ಲಂಕೆಗೆ ಲಂಕೆ ವಿಭೀಷಣನ ಗೌರವಿಸ್ತಾ ಇತ್ತು. ಸಚಿವ ಪದವಿ, ಅವನಿಗೆ ಬೇಕಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಭವನ ಎಲ್ಲ ಇತ್ತು ಅವನಿಗೆ.
ಹೇಗೆ ಅವನು ಅದೆಲ್ಲವನ್ನು ತೊರೆದನೋ ಮತ್ತು ಯಾವ ನಂಬಿಕೆಯ ಮೇಲೆ ರಾಮನ ಬಳಿಗೆ ಬಂದನೋ, ತುಂಬ ಆಶ್ಚರ್ಯ ಅನಿಸುವಂಥದ್ದು ಅಂತ. ಆದರೆ ಆ ನಂಬಿಕೆ ಕೆಟ್ಟವರಿಲ್ಲ ಅಂತ ಹೇಳ್ತಾರಲ್ಲ, ಅಲ್ಲಿ ನಿನ್ನನ್ನೇ ನಂಬಿದೆ ನೀರಜನಯನ, ವಿಭೀಷಣನ ಭಾವ ಅದು, ನಿನ್ನನ್ನೇ ನಂಬಿದೆ ನೀರಜನಯನ ಅಂತ. ಆ ನಂಬಿಕೆ ವ್ಯರ್ಥ ಆಗೋದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಏನಂದ್ರೆ, ಇಡೀ ಸೈನ್ಯವೇ ವಿರೋಧ ಮಾಡ್ತಾ ಇದ್ರು ಕೂಡ ರಾಮ ವಿಭೀಷಣನ ಸ್ವೀಕಾರ ಮಾಡ್ತಾನೆ. ಕೊನೆಗೆ ಎಲ್ಲಿಗೆ ಬಂತು ಅಂದ್ರೆ, ರಾಮ ಮತ್ತು ಸುಗ್ರೀವರ ಮಧ್ಯೆ ಸ್ವಲ್ಪ ಸಂವಾದವೇ ನಡೆದಿದೆ. 3 ಬಾರಿ ಸುಗ್ರೀವ ವಿರೋಧ ಮಾಡ್ತಾನೆ. ರಾಮ ಕರೆದು ತಾ ಅಂತ ಹೇಳಿದ ಮೇಲೆ ಕೂಡ ಬೇಡ ಬೇಡ ಅಂತ ಕೊಟ್ಟ ಕೊನೆಯಲ್ಲಿ ರಾಮ ಆಜ್ಞೆಯನ್ನೇ ಮಾಡ್ತಾನೆ, ವಿಭೀಷಣನ ರಾವಣನ ಬಂದವನನ್ನು ಕರ್ಕೊಂಡು ಬಾ, ಅಷ್ಟೇ ನಿನ್ನ ಕೆಲಸ. ಆಮೇಲೆ ಸುಗ್ರೀವ ವಿಭೀಷಣನನ್ನು ಕರ್ಕೊಂಡು ಬಂದಿರತಕ್ಕಂಥದ್ದು ಅಂತ. ಇದೆಲ್ಲ ಅವನು ಮುಂದೆ ನಡೀತದೆ, ವಿಭೀಷಣನ ಮುಂದೆ ಇದೆಲ್ಲವೂ ಕೂಡ ಆಗ್ತದೆ. ಇಷ್ಟೆಲ್ಲ ಆಗಿ ವಿಭೀಷಣ ಬಂದು ಶರಣಾದಾಗ ರಾಮ ಅವನಿಗೆ ಅಲ್ಲಿಯೇ ಲಂಕಾಧಿಪತಿಯಾಗಿ ಪಟ್ಟಾಭಿಷೇಕ ಮಾಡ್ತಾನೆ. ಅಲ್ಲಿಯೇ ಇನ್ನೂ ರಾವಣ ಬದುಕಿದ್ದಂತೆಯೇ, ಲಂಕೆ ಇನ್ನೂ ಹೋಗೇ ಇಲ್ಲ, ಸಮುದ್ರದ ಈ ಕಡೆ ತೀರ. ಲಕ್ಷ್ಮಣನಿಗೆ ಅಪ್ಪಣೆ, ಹೋಗಿ ಸಮುದ್ರದಿಂದ ನೀರನ್ನು ತಗೊಂಡು ಬಾ. ಲಕ್ಷ್ಮಣ ಇಲ್ಲೇ ಈಗಲೇ ವಿಭೀಷಣನನ್ನು ಲಂಕಾಧಿಪತಿಯಾಗಿ ಪಟ್ಟಾಭಿಷೇಕ ಮಾಡುವಂತ. ಅಂದರೆ ಮಹಾತ್ಮರ ನಡೆ ಹೇಗಿರ್ತದೆ ಅಂದರೆ, ಮುಂದೆ ಕಾರ್ಯ ಆಗಬೇಕು, ಯುದ್ಧ ಮಾಡಿ ಗೆಲ್ಲಬೇಕು, ಆಮೇಲೆ ಲಂಕಾಧಿಪತ್ಯದ ಪ್ರಶ್ನೆ ಬರುವಂಥದ್ದು. ಆದರೆ ವಿಶ್ವಾಸ ಎಂಥದ್ದು ಅಂದರೆ, ಪಟ್ಟಾಭಿಷೇಕ ಮಾಡಿ ಆಯಿತು ವಿಭೀಷಣನಿಗೆ ಅಂತ. ರಾಮನ ವಿಶ್ವಾಸವಾದರೂ ಎಂಥದ್ದು, ಮತ್ತು ವಿಭೀಷಣನ ವಿಶ್ವಾಸ, ಆ ನಂಬಿಕೆ ಎಂಥದ್ದು ಅಂತ. ನಾವು ಹೀಗೆಲ್ಲ ಇಲ್ಲದೇ ಇದ್ದಿದ್ರಿಂದಲೇ ಭಗವಂತ ನಮಗೆ ಅಷ್ಟು ಸುಲಭವಾಗಿ ಒಲಿಯೋದಿಲ್ಲ. ನಮಗೆ ನಂಬಿಕೆ ಜಾಗದಲ್ಲಿ ಅಪನಂಬಿಕೆಯೇ ಜಾಸ್ತಿ ಇರ್ತದೆ ಅಂತ. ಇನ್ನೊಂದು ಪಾತ್ರ ಇಂಥದ್ದೇ ಬರುವಂಥದ್ದು ಸಂಪಾತಿ. ಸ್ವಲ್ಪ ಪ್ರಸಿದ್ಧವಾದ ಪಾತ್ರ ಅಲ್ಲ ಇದು ಸಂಪಾತಿಯದ್ದು. ಜಟಾಯುವಿನ ಅಣ್ಣ. ಪಾಪ ಬಹಳ ದೀನಾವಸ್ಥೆಯಲ್ಲಿ ವಿಂಧ್ಯ ಪರ್ವತದಲ್ಲಿ ವಾಸ ಮಾಡ್ತಾ ಇರ್ತಾನೆ ಅವನು. ರೆಕ್ಕೆ ಪುಕ್ಕಗಳು ಇಲ್ಲದೆ ಎಲ್ಲ ಸುಟ್ಟು ಹೋಗಿದೆ. ಅಂಥ ಪರಿಸ್ಥಿತಿಯಲ್ಲಿ ವಿಂಧ್ಯ ಪರ್ವತದಲ್ಲಿ ವಾಸ ಮಾಡ್ತಾ ಇರ್ತಾನೆ. ಕಪಿಗಳ ಪ್ರತೀಕ್ಷೆಯಲ್ಲಿ ಇರ್ತಾನೆ ಅವನು. ಕೈಲಾಸ ಪರ್ವತದಲ್ಲಿ ಮುನಿಗಳ ಮುಂದೆ ಇಬ್ಬರು ಪಂಥವನ್ನು ಕಟ್ಟಿಕೊಂಡು, ಅಣ್ಣ ತಮ್ಮ ಸಂಪಾತಿ ಮತ್ತು ಜಟಾಯು ಇಬ್ಬರು ಪಂಥವನ್ನು ಕಟ್ಟಿಕೊಂಡು ಹಾರ್ತಾರೆ, ಸೂರ್ಯನನ್ನು ಹಿಂಬಾಲಿಸಬೇಕು ಅಂತ. ಯಾರು ಮೇಲಕ್ಕೆ ಹಾರ್ತಾರೆ, ಯಾರು ಮುಂದಕ್ಕೆ ಹೋಗ್ತಾರೆ ಎಂಬುದಾಗಿ ಪಂಥವನ್ನು ಕಟ್ಟಿಕೊಂಡು ಇಬ್ಬರು ಹಾರಿ ಮೇಲೆ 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 ಬಹಳ ಮೇಲೆ ಹೋದಾಗ ರೆಕ್ಕೆ ಸುಟ್ಟಿತ್ತು. ಇಬ್ಬರದ್ದು ರೆಕ್ಕೆ ಸುಡತಕ್ಕಂಥ ಸಂದರ್ಭ ಬಂತು. ಜಟಾಯು ಬೀಳತೊಡಗಿದ. ಆಗ ಸಂಪಾತಿ ತನ್ನ ರೆಕ್ಕೆಯಿಂದ ಜಟಾಯುವನ್ನು ಮುಚ್ಚುತ್ತಾನೆ. ಜಟಾಯು ಸುಡಲಿಲ್ಲ, ಸಂಪಾತಿ ಸುಡುತ್ತಾನೆ. ಅದೊಂದು ಪ್ರೀತಿ ಅದು. ತಮ್ಮನ ಮೇಲೆ ಎಂಥ ಪಂಥ ಕಟ್ಟೋ ವಿಷಯ ಬೇರೆ, ಸ್ಪರ್ಧೆ ಮಾಡೋ ವಿಷಯ ಬೇರೆ. ಆದರೆ ಜೀವನದ ಪ್ರಶ್ನೆ ಬಂದಾಗ ಆ ಅಣ್ಣನಿಗೆ ತಮ್ಮನ ಮೇಲೆ ಎಂಥ ಪ್ರೀತಿ ಇತ್ತು ಅಂದರೆ, ರೆಕ್ಕೆ ಸುಡುವಾಗ ತನ್ನ ರೆಕ್ಕೆ ಸುಟ್ಟು ಹೋಗ್ತಾ ಇದ್ರು ಕೂಡ ತನ್ನ ತಮ್ಮನನ್ನು ರೆಕ್ಕೆಯಿಂದ ಆಚ್ಛಾದನೆ ಮಾಡ್ತಾನೆ, ಅವನನ್ನು ಉಳಿಸ್ತಾನೆ ಅಂತ. ಇಬ್ಬರು ಬಿದ್ದರು.
ಜಟಾಯು ಪಂಚವಟಿಯಲ್ಲಿ ಬಿದ್ದ, ಯಾಕೆಂದರೆ ಮುಂದೆ ರಾಮನ ಕಾರ್ಯ ಮಾಡೋದಿದೆ ಅವನು ಅಲ್ಲಿ. ಸಂಪಾತಿ ವಿಂಧ್ಯ ಪರ್ವತದಲ್ಲಿ ಬಿದ್ದ, ವಿಂಧ್ಯ ಪರ್ವತದ ಪರಿಸರದಲ್ಲಿ. 6 ದಿನದ ಬಳಿಕ ಎಚ್ಚರ ಆಯ್ತಂತೆ ಸಂಪಾತಿಗೆ. 6 ದಿನ ಎಚ್ಚರ ಇರಲಿಲ್ಲ ಅವನಿಗೆ, ಸುಟ್ಟೋಗಿದೆ ಎಲ್ಲವೂ ಕೂಡ. ಎಚ್ಚರ ಆದ ಮೇಲೆ ಬಹಳ ಕಷ್ಟಪಟ್ಟು ಕಣ್ಬಿಟ್ಟು ಸುತ್ತ ತೆವಳಿ ನೋಡಿ ವಿಂಧ್ಯ ಪರ್ವತ ಅಂತ ಅರ್ಥ ಆಯ್ತು ಅವನಿಗೆ ಅದು. ಅಲ್ಲೊಬ್ಬರು ಋಷಿಗಳು ಅವರನ್ನು ದರ್ಶನ ಮಾಡ್ತಾ ಇದ್ರು ಯಾವಾಗಲೂ, ಸಂಪಾತಿ ಜಟಾಯು ಒಬ್ಬರು ಕೂಡ. ನಿಶಾಕರ ಎಂಬ ಮಹಾಮುನಿ, ಅವರ ಆಶ್ರಮ ಹತ್ರದಲ್ಲಿರೋದು ಗೊತ್ತಿತ್ತು ಸಂಪಾತಿಗೆ. ಗುರುಗಳು ಈ ಸಮಯದಲ್ಲಿ ಅವರೇ ಗತಿ ಎಂಬ ಭಾವದಲ್ಲಿ ಆಶ್ರಮ ಇರುವ ಕಡೆ ತೆವಳ್ಕೊಂಡು ತೆವಳ್ಕೊಂಡು ಹೋಗ್ತಾನೆ ಸಂಪಾತಿ. ಆಶ್ರಮಕ್ಕೆ ಬರ್ತಾನೆ. ಆ ಮುನಿಗಳು ಸ್ನಾನಕ್ಕೆ ಹೋಗಿರ್ತಾರೆ ಸ್ನಾನಕ್ಕೆ. ಸ್ನಾನ ಮಾಡಿ ಬರುವಾಗ ಆ ಮುನಿಗಳ ಹಿಂದೆ ಎಲ್ಲ ಪ್ರಾಣಿಗಳು ಕೂಡ ಬರ್ತವೆ. ಸಿಂಹಗಳು ಅಥವಾ ಕರಡಿಗಳು, ಹುಲಿಗಳು, ಜಿಂಕೆಗಳು, ಒಂದಕ್ಕೊಂದು ವೈರ ಇಲ್ಲ ಆ ಸಂದರ್ಭದಲ್ಲಿ. ಇಡೀ ಪ್ರಾಣಿ ಸಂಕುಲ ರಾಜನ ಹಿಂದೆ ಸೈನ್ಯ ಬರುವ ಹಾಗೆ ಋಷಿಗಳ ಹಿಂದೆ ಬರ್ತದೆ. ಋಷಿಗಳು ಆಶ್ರಮ ಪ್ರವೇಶ ಮಾಡಿದ ಮೇಲೆ ಋಷಿಗಳನ್ನು ಬೀಳ್ಕೊಟ್ಟು ಮತ್ತೆ ಇವೆಲ್ಲ ಕಾಡಿಗೆ ಹೋಗ್ತವೆ. ಅಂದರೆ ಎಂಥ ಬಾಂಧವ್ಯ, ಇವತ್ತಿನ ಯಾವ ಪರಿಸರವಾದಿ ಕೂಡ ಈ ರೀತಿ ಇಲ್ಲ ಅಂತ. ಈ ಋಷಿಗಳು ಯಾವ ರೀತಿ ಇದ್ರು ಅಂಥ ಯೋಗ್ಯತೆ ಇವತ್ತಿನ ಯಾವ ಬರೇ ಘೋಷಣೆ ಕೂಗುವ ಪರಿಸರವಾದಿಗಳಿಗಿಲ್ಲ ಅಂತ. ಅಷ್ಟು ಪರಿಸರ ಪ್ರೇಮ, ಪ್ರಾಣಿ ಪಕ್ಷಿಗಳ ಪ್ರೇಮ ಆ ಕಾಲದಲ್ಲಿ ಇತ್ತು ಅಂತ. ಅವುಗಳೆಲ್ಲ ಹೋದ ಮೇಲೆ ಇವನು ಒಂದು ಮರದ ಬುಡದಲ್ಲಿ ಕಾಯ್ತಾ ಇದ್ದಾನೆ ಸಂಪಾತಿ. ಋಷಿಗಳು ಬಂದು, ನಿಶಾಕರ ಮುನಿ ಬಂದು ಸಂಪಾತಿಯನ್ನು ಮಾತನಾಡಿಸ್ತಾರೆ. ನೀನು ಸಂಪಾತಿ ಅಲ್ವಾ, ನೀನು ಜಟಾಯು ಒಟ್ಟಿಗೆ ಬರ್ತಾ ಇದ್ದೀಯ ದರ್ಶನಕ್ಕೆ, ಏನಾಯಿತು ನಿನಗಿದು, ಏನು ನಿನ್ನ ಅವಸ್ಥೆ ಇದು ಅಂದಾಗ ಸಂಪಾತಿ ತನ್ನ ಕಥೆಯನ್ನು ಹೇಳ್ಕೊಡ್ತಾನೆ. ಇದು ಸೊಕ್ಕು ಹೆಚ್ಚಾಯಿತು ನನಗೆ, ಬೇರೆ ಏನಿಲ್ಲ, ನಮ್ಮ ಅಣ್ಣ ತಮ್ಮಂದರಿಗೆ ದರ್ಪ ಹೆಚ್ಚಾಯಿತು, ನಮ್ಮ ರೆಕ್ಕೆಗಳ ಬಲ ಎಷ್ಟು ಅಂತ, ಹಾಗಾಗಿ ಸ್ಪರ್ಧೆ ಮಾಡಿ ಇಂಥ ಅವಸ್ಥೆ ಬಂತು ನನಗೆ ಎಂಬುದಾಗಿ ದುಃಖಪಟ್ಟು, ಏನಿಲ್ಲ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತಿದ್ದೇನೆ, ನಿಮ್ಮ ದರ್ಶನ ಮಾಡಿ ಸಾಯೋಣ ಅಂತ ಬಂದೆ ಅಂತ. ಅದಕ್ಕೆ ನಿಶಾಕರ ಮುನಿ ಹೇಳ್ತಾರೆ, ಇಲ್ಲ ನೀನು ಖಂಡಿತ ಸಾಯಬೇಡ, ನಿನ್ನಿಂದ ಮುಂದೆ ಒಳ್ಳೆ ಕೆಲಸ ಆಗುವಂಥದ್ದಿದೆ ಭವಿಷ್ಯದಲ್ಲಿ, ಹಾಗೆ ಅದಕ್ಕೋಸ್ಕರ ಇರಬೇಕು ನೀನು, ಮತ್ತೆ ನಿನಗೆ ರೆಕ್ಕೆಗಳು ಬರ್ತವೆ, ನೀನು ಮೊದಲಿನಂತೆ ಆಗ್ತೀಯ, ನೀನು ಸಹನೆ ಬೇಕು ನಿನಗೆ ಎಂಬುದಾಗಿ ಹೇಳಿ, ಇನ್ನೂ ದಶರಥನೇ ಹುಟ್ಟಿಲ್ಲ ಆ ಕಾಲ ಅದು. ನಿಮ್ಮೆಲ್ಲರನ್ನು ತುಂಬ ಪ್ರೀತಿಯಿಂದ ಹರಿಸ್ತೇವೆ. ನಿಮ್ಮ ನಂಬಿಕೆ ಮತ್ತು ರಾಮನ ಅನುಗ್ರಹ ಇದೆರಡೂ ಪರಸ್ಪರ ಸ್ಥಿರವಾಗಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.